ಸ್ಪಂದನ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವಿವಿಧ ಕ್ಷೇತ್ರಗಳಲ್ಲಿ ಸಾಧಿಸಿದಂತಹ ಸಾಧಕಿಯರನ್ನ ಪರಿಚಯಿಸುವಂತಹ ಕಾರ್ಯಕ್ರಮವೇ ನಮ್ಮೂರ ಜಾಣೆ ಕಾರ್ಯಕ್ರಮ. ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಬಹಳಷ್ಟು ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ಅದ್ಭುತವಾದ ಬಾಲ ಪ್ರತಿಭೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ, ತನ್ಮಯಿ ಅಡಿಗ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ಕೊಂಡು ಬರೋಣ. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ತನ್ಮಯ್. ಸೊ ತನ್ಮಯ್ ಅವರು ಪ್ರೆಸೆಂಟ್ ಆಗಿ ನೀವೀಗ ಏನ್ ಮಾಡ್ಕೊಂಡಿದ್ದೀರಾ ಅದರ ಬಗ್ಗೆ ತಿಳಿಸಿ.
ನಾನು ಮೌಂಟ್ ರೋಸರಿ ಇಂಗ್ಲಿಷ್ ಸ್ಕೂಲ್ ಸಂತೆಗಟ್ಟೆ ಕಲ್ಯಾಣ್ಪುರದಲ್ಲಿ ಕಲಿತಾ ಇದ್ದೇನೆ. ಒಂಬತ್ತನೇ ತರಗತಿಯಲ್ಲಿ ಕಲಿತಾ ಇದ್ದೇನೆ ನಾನು.
ಓಕೆ, ಸೊ ನಿಮ್ಮ ಬಾಲ್ಯದಿಂದ ಈಗ ನೋಡ್ತಾ ಇರೋ ಪ್ರಕಾರ ಫೋಟೋಸ್ ಎಲ್ಲ ಆಲ್ಮೋಸ್ಟ್ ನೋಡಿದ್ರಲ್ಲಿ ಡಾನ್ಸಲ್ಲಿ ನೀವು ತುಂಬ ಆಸಕ್ತಿ ಅಂತ ನೋಡಿದ್ದೇನೆ. ಸೊ ಆ ಒಂದು ಡಾನ್ಸಿನ ಆಸಕ್ತಿ ಯಾವ ರೀತಿಯಲ್ಲಿ ಪ್ರಾರಂಭವಾಗಿದೆ ಅದರ ಬಗ್ಗೆ ತಿಳಿಸಿ.
ನನಗೆ ಅಂದರೆ ನಾನು ಚಿಕ್ಕವಳಿಂದನೂ ಇರಬೇಕಾದ್ರೆ, ಮೂರು ವರ್ಷ ಇರಬೇಕಾದ್ರೆ ಹಾಗೆಲ್ಲ ತುಂಬ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಹಾಗೆಲ್ಲ ಅಮ್ಮ ಎಲ್ಲ ಕರ್ಕೊಂಡು ಹೋಗ್ತಿದ್ರು.
ಓಕೆ.
ಆಮೇಲೆ ಅಮ್ಮನಿಗೆ ಅಂದರೆ ತನಗೆ ಚಿಕ್ಕವಳಿರ್ಬೇಕಾದ್ರೆ ಚಾನ್ಸ್ ಸಿಕ್ಕದಿದ್ದ ಕಾರಣ ನನ್ನನ್ನು ಹಾಗೆ ಡ್ಯಾನ್ಸ್ ಕ್ಲಾಸ್ ಹಾಗೆಲ್ಲ ಹಾಕ್ತಿದ್ರು. ಆಮೇಲೆ ನನ್ನ ಅಣ್ಣ ತುಂಬ ಡ್ಯಾನ್ಸ್ ಮಾಡ್ತಿದ್ದ ಮನೇಲಿ, ಅದನ್ನೆಲ್ಲ ನೋಡಿ ನನಗೆ ಸಹ ಆಸಕ್ತಿ ಹುಟ್ಟಿತು, ನಾನು ಸಹ ಒಂದು ಡ್ಯಾನ್ಸ್ ಕಲಿಬೇಕು ಹಾಗೆ ಹೀಗೆ ಅಂತ.
ಹ್ಮ್ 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 ಓಕೆ, ನಿಮ್ಮದೊಂದು ಇನ್ಸ್ಪಿರೇಷನ್ ತರ ಆದ್ರು ಅಣ್ಣ ಅಲ್ವಾ?
ಹಾ
ಅಣ್ಣ ಡಾನ್ಸ್ ಕ್ಲಾಸಿಗೆ ಹೋಗ್ತಿದ್ರೆ ಹೇಗೆ?
ಹೌದು, ಚಿಕ್ಕವನಿರ್ಬೇಕಾದ್ರೆ ಅಣ್ಣ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ರು. ಅವರೇ ಇನ್ಫ್ಯಾಕ್ಟ್ ಅವರೇ ನನ್ನ ಫಸ್ಟ್ ಗುರು.
ಓಕೆ, ಹಾ ಓಕೆ. ಇವಾಗ ನೀವು ಡಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ಯಾವ ಡಾನ್ಸ್ ಕ್ಲಾಸಿಂದ ಇವಾಗ?
ನಾನು ಫಸ್ಟು ಸ್ಟಾರ್ಟ್ ಮಾಡಿದ್ದು ಉಡುಪಿಗೆ ಬಂದ ನಂತರ ಸುಧೀರ್ ಸರ್ ಹತ್ರ.
ಓಕೆ
ಅದಾದ ನಂತರ ದರ್ಪಣದಕ್ಕೆ ಸೇರಿದೆ.
ಓಕೆ
ದರ್ಪಣದಲ್ಲಿ ಕ್ಲಾಸಿಕ್ ಸಹ ಮಾಡ್ತಿದ್ದೆ, ವೆಸ್ಟರ್ನ್ ಸಹ ಮಾಡ್ತಿದ್ದೆ.
ಹ್ಮ್
ಆಮೇಲೆ ಈಗ ದರ್ಪಣದಿಂದ ಮತ್ತೆ ಪುನಃ ಲಕ್ಷ್ಮೀ ಗುರುರಾಜ್ ಅವ್ರ ಹತ್ರ ಸೇರಿದ್ದೇನೆ. ಈಗ ಈಗ ಕ್ಲಾಸಿಕಲ್ ಡ್ಯಾನ್ಸ್ ಕಲಿತಾ ಇದ್ದೇನೆ.
ಓಕೆ, ಹಾ ಕ್ಲಾಸಿಕಲ್ ಮಾಡ್ತಿದ್ರೆ. ಇದಕ್ಕಿಂತ ಮೊದಲು ವೆಸ್ಟರ್ನ್ ಕಲಿತಾ ಇದ್ರಿ ಅಂತ ಕೇಳ್ಪಟ್ಟೆ.
ಹಾ ಅದೇ
ಸೊ ಅದು ಎಷ್ಟು ಟೈಮ್ ನೀವು ಆ ತರಬೇತಿಯನ್ನ ಪಡ್ಕೊಂಡಿದ್ದೀರಾ ಇವಾಗ ವೆಸ್ಟರ್ನ್?
ವೆಸ್ಟರ್ನ್ ಅಂದರೆ six to seven years.
Experience ಇದೆ.
ಹಾ
ಸೊ ಹಲವಾರು ಸ್ಟೇಜ್ಗಳಿಗೆಲ್ಲ ಹೋಗಿರ್ತೀರಾ ಅಂತ ಅಲ್ವಾ?
ಹ್ಮ್ ಹೌದು.
ಸೊ ಆಲ್ಮೋಸ್ಟ್ ವೆಸ್ಟರ್ನ್ ಅಂತ ಹೇಳುವಾಗ ಅದರಲ್ಲಿ ಸುಮಾರು ಕಾಸ್ಟ್ಯೂಮ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆನ್ಸ್ ಇರುತ್ತೆ. ಸೊ ನಿಮಗೆ ಕಾಸ್ಟ್ಯೂಮ್ ಡಿಸೈನರ್ಸ್ ಯಾರಿದ್ದದ್ದು ಆವಾಗ?
ನನಗೆ ಫಸ್ಟ್ ಕಾಸ್ಟ್ಯೂಮ್ ಡಿಸೈನರ್ ಅಂದರೆ ನನ್ನ ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ.
ಅಮ್ಮವೇ. Okay, full family members support.
ಹಾ ಹಾ
So family ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿ ನಿಮ್ಗೆ.
ನನ್ನ ಅಪ್ಪ ಬಿ ಫಾರ್ಮಾ ಕಲ್ತಿದ್ರು.
ಓಕೆ
ಅವರು ಬ್ಯಾಂಗ್ಳೂರಲ್ಲಿ sixteen years I C I C ಬ್ಯಾಂಕಲ್ಲಿ ಕೆಲಸ ಮಾಡಿದ್ದಾರೆ.
ಓಕೆ ಹಾಂ
ಆಮೇಲೆ ನನ್ನ ಅಮ್ಮ ಎಮ್ ಸಿ ಎ ಸುರತ್ಕಲಲ್ಲಿ ಕಲ್ತಿದ್ದಾರೆ.
ಓಕೆ
ಅವರು ಟಿ ಸಿ ಎಸ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ನಾನು ಮತ್ತು ನನ್ನ ಅಮ್ಮ ಉಡುಪಿಗೆ ಶಿಫ್ಟ್ ಆದ್ವಿ.
ಓಕೆ
ಅಮ್ಮ ಆಗ ಲೆಕ್ಚರಿಂಗ್ ಮಾಡ್ತಿದ್ರು ಒಂದು Six to seven years.
Okay. Okay.
ಅದಾದ ನಂತರ ಈಗ ಕನ್ಸಲ್ಟೆಂಟ್ ಆಗಿದ್ದಾರೆ, ವರ್ಕ್ From home ಥರನೇ.
Okay. ಓಕೆ. ಇವಾಗ ನಿಮ್ಮ ಲೈಫಲ್ಲಿ ಒಂದು ಇನ್ಸ್ಪಿರೇಷನ್ ಅಂತ ಇರ್ತಾರಲ್ವಾ, ಸೊ ಆ ಇನ್ಸ್ಪಿರೇಷನ್ ಯಾರು ನಿಮ್ಗೆ? ಒಂದು ಅಣ್ಣ ಅಂತ ಹೇಳಿದ್ರಿ, ಅದು ಬಿಟ್ಟು?
ಹಾ, ನನ್ನ ಇನ್ನೊಬ್ಳು ಕಸಿನ್ ಅಕ್ಕ ಇದ್ದಾಳೆ, ಅವಳು ತುಂಬಾ ಒಳ್ಳೆ ಹಾಡ್ತಾಳೆ, ಅವಳು ಒಂದು ಇನ್ಸ್ಪಿರೇಷನು.
ಹ್ಮ್. ಓಕೆ. ಓಕೆ.
ನನ್ನ ಇನ್ನೂ ಒಬ್ಬ ಕಸಿನ್ ಅಣ್ಣ ಇದ್ದಾನೆ, ಅವನು ಯಕ್ಷಗಾನದಲ್ಲೆಲ್ಲ ತುಂಬಾ ಒಳ್ಳೆ ಇದ್ದಾನೆ.
ಹ್ಮ್. Okay.
ಅವನು ಡೆಲ್ಲಿಯಲ್ಲಿ ಪ್ರೈಮ್ ಮಿನಿಸ್ಟರ್ ಎದುರುಗಡೆ ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ಕೊಟ್ಟು ಬಂದಿದ್ದಾನೆ. ಅವನು ನಂದು ಇನ್ನೊಂದು ಇನ್ಸ್ Inspiration.
Inspiration. Okay. So ಇವಾಗ ನೀವು ಡಾನ್ಸ್ ಕ್ಲಾಸಿಗೆ ಹೋಗ್ತಾ ಇರುವ ಟೈಮಲ್ಲಿ ಸಮ್ಟೈಮ್ಸ್ ಏನೋ ಒಂದು ಬೇಜಾರಾಗಿರುವಂಥ ಸಂಗತಿ ಎಲ್ಲ ನಡೆದಿರ್ತದೆ ಅಲ್ವಾ? ಈಗ ಒಂದು ಸ್ಟೆಪ್ಸ್ ಎಲ್ಲ ಮಿಸ್ ಆದಾಗ ಟೀಚರ್ಸ್ ಬೈಯುವಂಥದ್ದು, ಕೊರಿಯೋಗ್ರಾಫರ್ಸ್ ಬೈಯುವಂಥದ್ದೆಲ್ಲ ಅವಾಗ ಆಗಿರ್ತದೆ. ಸೊ ಆ ಅನುಭವ ಆಗಿದೆಯಾ ಇಷ್ಟರ ತನಕ?
ನನಗೆ ಹಾ ಆಗಿದೆ. ನನ್ನ ಒಳ್ಳೇದಕ್ಕೆ ಬೈದಿರ್ತಾರೆ.
ಹ್ಮ್.
ಒಳ್ಳೇದಕ್ಕೆ ಬೈದಾಗ ನಾನು ಹೆಚ್ಚಾಗಿ ಅದನ್ನ ಆ ತಪ್ಪನ್ನ ತಿದ್ಕೊಳ್ತೀನಿ. ಆ ಇಲ್ಲದಿದ್ರೆ ಅವರ ಏನೋ ಮೂಡು ಸರಿ ಇರ್ಲಿಲ್ಲ, ಹಾಗೇನಾದ್ರೂ ಹೀಗೆ ಸುಮ್ಮನೆ ಬೈದಿದ್ರೆ ಒಂದ್ ಕಿವಿಯಿಂದ ಕೇಳಿಸ್ಕೊಂಡು ಇನ್ನೊಂದ್ ಕಿವಿಯಿಂದ ಬಿಟ್ಬಿಡ್ತೀನಿ ಅಷ್ಟೇನೆ.
ಹ್ಮ್. ಓಕೆ. ಬಿಟ್ಟು ಬಿಡ್ತೀರಾ, ನೆಕ್ಸ್ಟ್ ಟೈಮ್ ಅದನ್ನು ಮಿಸ್ಟೇಕ್ಸ್ ಆಗದಾಗೆ ನೋಡ್ಕೊಂಡು ಹೋಗ್ತೀರಾ.
ಹಾ, ಆಗದ ಹಾಗೆ ನೋಡ್ಕೊಳ್ತೀನಿ.
ಸೊ ಇದುವರೆಗೆ ನೀವು ಒಂದು ಎಷ್ಟು ಸ್ಟೇಜ್ಗೆ ಹೋಗಿರ್ಬೋದು ಅಂದಾಜು ಲೆಕ್ಕ ಇದೆಯಾ?
ಹಾ, ಒಂದು ಹಂಡ್ರೆಡ್ ಅಂಡ್ ಟ್ವೆಂಟಿ ಪ್ಲಸ್ ಹೋಗಿದ್ದೀನಿ ನಾನು.
ಓಕೆ. ನೀವೊಂದು ಎಷ್ಟು ವರ್ಷದ ಬಾಲ್ಯದಲ್ಲಿ ಸ್ಟಾರ್ಟ್ ಮಾಡಿದಿರಿ ಒಂದು ಡಾನ್ಸ್ ಜರ್ನಿ?
ಹಾ, ಡ್ಯಾನ್ಸ್ ಜರ್ನಿ ಅಂತ ಹೇಳಿದ್ರೆ ಉಡುಪಿಗೆ ಬಂದ ನಂತರ ಫೈವ್ ಇಯರ್ಸ್ ಇರ್ಬೇಕಾದ್ರೆ.
ಓಕೆ. ಹಾಂ.
ಅದ್ರಕ್ಕಿಂತ ಮುಂಚೆನೆ ನಾನು ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ಕೊಡ್ತಿದ್ದೆ.
ಹ್ಮ್.
ನನ್ನ ಸ್ಕೂಲಲ್ಲೆಲ್ಲ ಇರ್ಬೇಕಾದ್ರೆ ಟೂ ಟು ತ್ರೀ ಇಯರ್ಸ್ ಇಂದಾನೆ ಶುರು ಮಾಡಿದ್ದೆ.
ಓಕೆ.
ಫ್ಯಾನ್ಸಿ ಡ್ರೆಸ್ಸು ಹಾಗೆ ಆಕ್ಟಿಂಗು ಹಾಗೆ ಹೀಗೆಲ್ಲ ಅಂತ.
ಓಕೆ. ಹ್ಮ್. ಸ್ಟೇಜ್ ಎಲ್ಲ ಹತ್ತಿರುವಂಥದ್ದು ಫ್ಯಾನ್ಸಿ ಡ್ರೆಸ್ ಇಂದ, ಈಗ ರಾಧಾಕೃಷ್ಣ ಹಾಗೆ.
ಹಾ, ಸ್ಟಾರ್ಟಿಂಗ್ ಎಲ್ಲ ಹಾ ಹಾಗೆ.
ಹಾ, ಓಕೆ.
ಹಾ.
ಸೊ ಅಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಯ್ತಲ್ವಾ? ಆಮೇಲೆ ಕಾಂಪಿಟೇಷನ್ಸ್ಗೆಲ್ಲ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಲ್ವಾ?
ಹ್ಮ್, ಹೌದು.
ಸೊ ಅಲ್ಲಿ ಪ್ರೈಸ್ ಎಲ್ಲ ಬಂದಿರ್ತದೆ. ಇದುವರೆಗೆ ಎಷ್ಟು ಪ್ರೈಸ್ ಅನ್ನ ಗಳಿಸ್ಕೊಂಡಿದ್ದೀರಾ?
ಒಂದು ಸುಮಾರು ನಾನು ಲೈಕ್ ಒಂದು ಫಿಫ್ ಹಂಡ್ರೆಡ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಕಾಂಪಿಟೇಷನ್ಸಿಗೆ ಹೋಗಿದ್ದಿದ್ರೆ ಅದರಲ್ಲಿ ಒಂದು ಫೋರ್ಟಿ ಫೈವ್ ಪರ್ಸೆಂಟ್ ಪ್ರೈಸ್ಗಳನ್ನು ತಗೊಳ್ ತಗೊಂಡಿದ್ದೀನಿ.
ಹ್ಮ್. ಪ್ರೈಸ್ ಬಂದಿದೆ, ತಕೊಂಡಿದ್ದೀರಾ. ಓಕೆ.
ಹಾ,
ಸೊ ಮನೇಲಿ ಯಾವ ರೀತಿ ನಿಮಗೆ ಸಪೋರ್ಟ್ ಮಾಡ್ತಾರೆ?
ನನಗೆ ತುಂಬಾ ಸಪೋರ್ಟ್ ಉಂಟು ಮನೇಲಿ.
ಹ್ಮ್.
ನನ್ನ not like ನನ್ನ ಓನ್ ಫ್ಯಾಮಿಲಿ ಬಿಟ್ಟು ಆ, ನನ್ನ ಚಿಕ್ಕಮ್ಮ, ಹಾ, ಅವರು ಸಹ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಚಿಕ್ಕಮ್ಮ, ದೊಡ್ಡಮ್ಮ ಅವರೆಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾರೆ ನನಗೆ.
ಓಕೆ. ಹ್ಮ್.
ನನಗೆ ಈ ತರ ಕ್ಲಾಸಿಗೆಲ್ಲ ಸೇರಿಸೋದು ನನ್ನ ಅಮ್ಮ.
ಹ್ಮ್.
ಹೆಚ್ಚಾಗಿ ನನ್ನ ಕ್ಲಾಸಿಂದ ಕರ್ಕೊಂಬರೋದು, ಕ್ಲಾಸಿಗೆ ಡ್ರಾಪ್ ಮಾಡೋದು ಅದೆಲ್ಲ ನನ್ನ ಅಪ್ಪ ಡ್ರಾಪ್ ಎಲ್ಲ ಮಾಡ್ತಾರೆ, ಪಿಕಪ್ಪು ಅದೆಲ್ಲ ಅವರೇ ಮಾಡೋದು.
ಹ್ಮ್. ಓಕೆ. ಹ್ಮ್. ಹ್ಮ್. ಮಾಡ್ತಾರೆ. ಫುಲ್ ಸಪೋರ್ಟ್ ಇದ್ದಾರೆ family members, full support.
ಹ್ಮ್, full support ಇದೆ. ಹಾ,
Okay. So ಇವಾಗ ಕ್ಲಾಸಸ್ಸಿಗೆಲ್ಲ ಹೋಗಿ ಬರ್ತಿದ್ದೀರಾ, ಓಕೆ. ಬಟ್ ಅದರ ನಡುವಲ್ಲಿ ನಮಗೆ ಎಕ್ಸಾಮ್ಸ್ ಟೈಮಲ್ಲಿ ಆಲ್ಮೋಸ್ಟ್ ನಮಗೆ ಪ್ರೋಗ್ರಾಮ್ಸ್, ಕಾಂಪಿಟೇಷನ್ಸ್ ಬರೋದು, ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ?
ನಾ ಹೆಚ್ಚಾಗಿ ಎಕ್ಸಾಮ್ಸಿಗೆಲ್ಲ ಪ್ರಿಪೇರ್ ಆಗಲ್ಲ, ಹಾಗೆ ಲೈಕ್ ಡ್ಯಾನ್ಸಿಗೆ ಫಸ್ಟ್ ಪ್ರಿಯಾರಿಟಿ.
ಓಕೆ. ಓಕೆ. ಹಾಂ.
ಅಮ್ಮ ಎಲ್ಲ ಹೇಳ್ತಾ ಇರ್ತಾರೆ ಪ್ರಿಪೇರ್ ಆಗು ಪ್ರಿಪೇರ್ ಆಗು ಪ್ರಿಪೇರ್ ಆಗು ಅಂತ.
ಹ್ಮ್. ಹ್ಮ್.
ನಾ ಕ್ಲಾಸಲ್ಲಿ ಏನ್ ಕಲಿತೀನೋ ಅದನ್ನೇ ಬರಿತೀನಿ. ಆದ್ರೂನು ನಂಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ನೈಂಟಿ ಫೈವ್ ಅಬೋನೆ ಸಿಗತ್ತೆ.
ಬರ್ತದೆ. ಓಕೆ. ಸೊ ಆಲ್ಮೋಸ್ಟ್ ನೀವು ಓವರ್ ಕಾನ್ಫಿಡೆನ್ಸ್ ಅಲ್ವಾ, ನಾನು ಓದ್ತೇನೆ, ಓಕೆ ಅಲ್ವಾ?
ಹಾ ಹಾ,
ಎಸ್, ಇದ್ರ ತನ ಇವಾಗ ನೀವು ಪ್ರೆಸೆಂಟ್ ಎಜುಕೇಶನ್ ಮಾಡ್ತಾ ಇದ್ದೀರಾ, ಇನ್ನು ನೈನ್ತಾ ಹೇಗೆ?
ಈಗ ನೈನ್ತು.
ಇವಾಗ ನೈನ್ತ್ ಅಂದ್ರೆ ಏಯ್ತ್ ಪಾಸ್ ಆಗಿ ಇವಾಗ ನೈನ್ತಿಗೆ ಹೋಗ್ತಾ ಇದ್ದೀರಾ.
ನೈನ್ತು. ಹೌದು.
ಸೊ ಸ್ಕೂಲಲ್ಲೆಲ್ಲ ಇವಾಗ ನಿಮ್ಮದೊಂದು ಸ್ಟೇಟಸ್ ಟೀಚರ್ಸ್ ಅವರೆಲ್ಲ ನೋಡುವಾಗ ಯಾವ ರೀತಿ ನಿಮ್ಗೆ ಅಪ್ರಿಷಿಯೇಟ್ ಮಾಡ್ತಾರೆ?
ಹ್ಮ್. ಟೀಚರ್ನವ್ರದೆಲ್ಲ ತುಂಬಾ ಸಪೋರ್ಟ್ ಇದೆ. ಲೈಕ್ ಪ್ರತಿಭಾ ಕಾರಂಜಿ ಹಾಗೀಗೆಲ್ಲ ಬಂದ್ರೆ ತುಂಬಾ ಕರ್ಕೊಂಡೆಲ್ಲ ಹೋಗ್ತಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಅಸೆಂಬ್ಲಿ ಎಲ್ಲ ಆಗತ್ತೆ.
ಹ್ಮ್ ಹ್ಮ್
ಅದ್ರಲ್ಲಿ ಬೇರೆಯವರೆಲ್ಲ ನನ್ನ ಕ್ಲಾಸ್ಮೇಟ್ಸು ಡ್ಯಾನ್ಸರ್ಸ್ ಎಲ್ಲ ಇದಾರಲ್ಲ, ಅವರು ಏನಾದ್ರೂ ಪ್ರೈಸ್ ಬಂದ್ರೆ ಅವ್ರದ್ದೆಲ್ಲ ಅನೌನ್ಸ್ ಆಗತ್ತೆ, ನಂದೊಬ್ಳದೇ ಅನೌನ್ಸ್ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಆಗಲ್ಲ. ಓಕೆ.
ಅದಕ್ಕೆ ನನ್ನ ಕ್ಲಾಸ್ ಟೀಚರ್ ಆಗ್ಲಿ, ನನ್ನ ಫ್ರೆಂಡ್ಸ್ ಎಲ್ಲ ಆಗ್ಲಿ, ಅವ್ರಿಗೆಲ್ಲ ಲೈಕ್ ನನ್ನ ಅಮ್ಮನ ಸ್ಟೇಟಸ್ ಅದೆಲ್ಲ ನೋಡ್ಬಿಟ್ಟು ಗೊತ್ತಾಗಿರತ್ತೆ ಹೀಗೆ ಪ್ರೈಸ್ ಸಿಗಿದೆ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೂನು ಏನಕ್ಕೆ ಅನೌನ್ಸ್ ಮಾಡಲ್ಲ ಅಂತ ಕೇಳಿದಾಗ ನಾನೇ ಹೇಳ್ತೀನಿ ನಂಗೆ ಅಂದ್ರೆ ಒಂದ್ ತೋರ್ಸ್ಕೊಳ್ಳೋದು ಹಾಗೆ ಹೀಗೆ ಅನ್ನೋ ಇದ್ದಿದ್ದಿಲ್ಲ.
ಹಾ
ಗೊತ್ತಾದ್ರೆ ಗೊತ್ತಾಗ್ಲಿ, ಇಲ್ಲದಿದ್ರೆ ನಾನೇ ಎಲ್ಲರಿಗೂ ಹೇಳೋದೇನ್ ಬೇಡ, ಎಲ್ಲರಿಗೂ ನೋಡಿ ನೋಡಿ ನಂಗೆ ಪ್ರೈಸ್ ಸಿಕ್ಕಿದೆ ಅಂತ ಹೇಳೋದೇನ ಹಾಗೇನಿಲ್ಲ ನಂಗೆ.
ಓಕೆ ಓಕೆ ಸ್ಕೂಲಲ್ಲಿ ಸಪೋರ್ಟ್ ಇದ್ದಾರೆ ಟೀಚರ್ಸ್ ಎಲ್ಲ.
ಹ್ಮ್.
ಸೊ ಒಂದು ಟೀಚರ್ಸ್ ಬಗ್ಗೆ ಯಾವ್ದ್ರ ಬಗ್ಗೆ ಆದ್ರೂ ಹೇಳ್ಬೋದಾ ನಿಮ್ಗೆ ಸಪೋರ್ಟಿವ್ ಇರುವಂತಹ ಟೀಚರ್ ಬಗ್ಗೆ?
ಹಾ. ಆ, ನಂಗೆ ಒಬ್ರು ನ್ಯಾನ್ಸಿ ಟೀಚರ್ ಅಂತ ಇದ್ದಾರೆ.
ಓಕೆ.
ಅವ್ರು ನನ್ನ ಲಾಸ್ಟ್ ಇಯರ್ದು ಕ್ಲಾಸ್ ಟೀಚರ್ ಆಗಿದ್ರು.
ಹ್ಮ್
ಅವರು ಸಹ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್
ಲೈಕ್ ನಾನು ಪ್ರೋಗ್ರಾಮ್ ಎಲ್ಲ ಬಂದು ಕೊಟ್ಟದ್ದು ಅದೆಲ್ಲ ಅವರು ಅವರ ವಾಟ್ಸಪ್ ಸ್ಟೇಟಸ್ ಆಗಲಿ ಅಲ್ಲೆಲ್ಲ ಹಾಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನಗೆ ಸುಮಾರು ಜನ ಸಪೋರ್ಟ್ ಮಾಡ್ತಾರೆ ನನ್ನ ಕ್ಲಾಸಲ್ಲಿ ಸಹ.
ಹ್ಮ್
ಆಮೇಲೆ ನಮ್ಮ ಕ್ಲಾಸಲ್ಲಿ ಬೇರೆಯವ್ರಿಗೆಲ್ಲ ನನ್ನ ಫ್ರೆಂಡ್ಸಿನ ಅಮ್ಮನಿಂದ ಅಮ್ಮಂದಿರ ಅವ್ರಿಗೆಲ್ಲ ಕಾಂಪಿಟೇಷನ್ಸ್ ಎಲ್ಲ ಗೊತ್ತಿದ್ದಿದ್ರೆ ಅವ್ರು ನನ್ನ ಅಮ್ಮನಿಗೆ ಫಾರ್ವರ್ಡ್ ಮಾಡ್ತಾರೆ, ನೋಡಿ ಕಾಂಪಿಟೇಷನಿಗೆ ಕಳಿಸಿ ಹಾಗೆ ಹೀಗೆ ಅಂತೆಲ್ಲ.
ಹ್ಮ್ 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 ಓಕೆ ಓಕೆ. ಹ್ಮ್ ಫುಲ್ ಸಪೋರ್ಟ್ ಇದ್ದಾರೆ ಅಲ್ವಾ ಟೀಚರ್ಸ್ ಕೂಡ.
ಹಾ, ಹೌದು.
ಸೊ ಅಲ್ಲಿಂದ ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ.
ಹಾ.
ಸೊ ಬೇರೆ ಏನೆಲ್ಲ ಹಾಬೀಸ್ ಇದೆ ಏನು ನಿಮ್ದು?
ನನಗೆ ಹಾಬೀಸ್ ಅಂದರೆ ನನಗೆ ಬ್ಯಾಡ್ಮಿಂಟನ್ ಆಡೋದು ಇಷ್ಟ.
ಹ್ಮ್ ಹ್ಮ್
ಬ್ಯಾಡ್ಮಿಂಟನ್ ಕ್ಲಾಸಸ್ಗಳಿಗೂ ಹೋಗ್ತೀನಿ ನಾನು.
ಹ್ಮ್ ಹ್ಮ್
ಆಮೇಲೆ ಸ್ವಿಮ್ಮಿಂಗ್ ಮಾಡ್ತೀನಿ.
ಹ್ಮ್
ಆಮೇಲೆ ಕ್ಯಾಲಿಗ್ರಫಿಯಲ್ಲಿ ಬರೆಯೋದು ನನಗೆ ಇಷ್ಟ.
ತುಂಬಾ ಇಷ್ಟ. ಓಕೆ.
ಮಂಡಲ ಆರ್ಟ್ಸ್ ಎಲ್ಲ ಮಾಡ್ತೀನಿ.
ಹ್ಮ್
ನಾಟಕ ಅದೆಲ್ಲ ಇದು ಮಾಡ್ತೀನಿ. ನಂಗೆ ಕೊರಿಯೋಗ್ರಫಿ ನಾನೇ ನಾಟಕ ಪ್ರದರ್ಶನ ಎಲ್ಲ ಇದು ಮಾಡ್ತೀನಿ.
ಹ್ಮ್
ಹಾಂ, ಕೊರಿಯೋಗ್ರಫಿ ಮಾಡ್ತೀನಿ.
ಮಾಡ್ತಾ ಇರ್ತೀರಾ. ಓಕೆ. ಹಾ,
ಆಮೇಲೆ ಡ್ಯಾನ್ಸ್, ಸಿಂಗಿಂಗ್ ಸಮ್ ಇದು ಇದು
ಇಷ್ಟೆಲ್ಲ ಹಾಬೀಸ್ ಇದೆ ಇವಾಗ ನಿಮ್ಗೆ ಪ್ರೆಸೆಂಟ್.
ಹಾ.
ಇವಾಗ ಎಲ್ಲ ಕ್ಲಾಸಸ್ಗಳಿಗೆ ಹೋಗ್ತಾ ಇದ್ದೀರಾ ಹೇಗೆ?
ಹಾ, ಹೋಗ್ತಾ ಇದ್ದೀನಿ.
ಎಸ್, ಒಂದು ಆಯಾಯ ಕ್ಲಾಸಸ್ ಬಗ್ಗೆ ಹೇಳ್ಬೋದಾ?
ಹಾ, ನಾನು ಡ್ಯಾನ್ಸ್ ಕ್ಲಾಸಿಗೆ ಈಗ ಲಕ್ಷ್ಮೀ ಗುರುರಾಜ್ ಅವ್ರ ಹತ್ರ ಹೋಗ್ತಿದ್ದೀನಿ.
ಓಕೆ. ಹ್ಮ್
ಆಮೇಲೆ ಯಕ್ಷಗಾನದಲ್ಲಿ ಎರಡು ವಿಧಗಳು ಗೊತ್ತಿದೆ ನನಗೆ, ತೆಂಕುತಿಟ್ಟುನು ಗೊತ್ತಿದೆ, ಬಡಗುತಿಟ್ಟುನು ಗೊತ್ತಿದೆ.
ಹ್ಮ್ ವಾವ್. ಓಕೆ.
ತೆಂಕುತಿಟ್ಟಿಗೆ ನಿರಂಜನ್ ಭಟ್ ಅಂತ ಅವ್ರ ಹತ್ರ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬಡಗುತಿಟ್ಟಿಗೆ ಸತೀಶ್ ಉಪಾಧ್ಯಾಯ ಅವ್ರ ಹತ್ರ ಕಲಿತಾ ಇದ್ದೀನಿ.
ಓಕೆ. ಹ್ಮ್ ಹ್ಮ್
ಸಿಂಗಿಂಗಿಗೆ ಹೇಮಲತಾ ಅವ್ರ ಹತ್ರ ಕಲಿತಾ ಇದ್ದೀನಿ.
ಹ್ಮ್
ಬ್ಯಾಡ್ಮಿಂಟನ್ ಅಜ್ಜರ್ ಕಾಡಲ್ಲಿ ಇದು ಮಾಡ್ತಾ ಇದ್ದೀನಿ.
ಕಲಿತಾ ಇದ್ದೀರಾ.
ಹಾ.
ಓಕೆ, ಸೊ ಇಷ್ಟೆಲ್ಲ ಹಾಬೀಸ್ಗಳ ನಡುವೆ ನೀವು ಯಾವ ರೀತಿ ಟೈಮನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀರಾ, ಅದ್ರ ಬಗ್ಗೆ ಹೇಳಿ.
ಟೈಮ್ ಅಂದ್ರೆ ಅದು ಆ, ಕೆಲವು ಕ್ಲಾಸಸ್ ಎಲ್ಲ ವೀಕ್ ಡೇಸ್ ಅಲ್ಲಿ ಇರತ್ತೆ, ಕೆಲವು ಕ್ಲಾಸಸ್ ಎಲ್ಲ ವೀಕೆಂಡ್ಸ್ ಅಲ್ಲಿ ಇರತ್ತೆ.
ಹ್ಮ್ ಹ್ಮ್
ಹಾಗೆ ಹೀಗೆ ಅನ್ಬೇಕಾದ್ರೆ ಆಗತ್ತೆ. ಕ- ಒಂದೆರಡು ಒಂದ್ ಸ್ವಲ್ಪ ಸ್ವಲ್ಪ ಸ್ಟಾರ್ಟಿಂಗ್ ಆಗ್ಬೇಕಾದ್ರೆಲ್ಲ ಕಷ್ಟ ಆಗತ್ತೆ.
ಹ್ಮ್
ಬಟ್ ಹಾಗೆ ಅಭ್ಯಾಸ ಅಭ್ಯಾಸ ಆಗ್ಬಿಟ್ಟು ಕಂಟಿನ್ಯೂ ಇದು.
ಆಗ್ತದೆ.
ಹಾ, ಗೊತ್ತಾಗತ್ತೆ ನಂಗೆ.
ಕ್ಲಾಸಸ್ ಹೋಗ್ತಾ ಇದ್ದೀರಾ. ಓಕೆ, ಸೊ ಇವಾಗ ಒಂದು ಎಷ್ಟು ಅವರ್ ಕ್ಲಾಸಸ್ ಇರ್ತದೆ ಇವಾಗ ನಿಮಗೆ?
ಬ್ಯಾಡ್ಮಿಂಟನ್ ಬಂದ್ಬಿಟ್ಟು ಒಂದು ಗಂಟೆ, five thirty to six thirty, ಅದು ಬ್ಯಾಚ್ಗಳಿದೆ.
ಹ್ಮ್ okay. ಹ್ಮ್ ಹ್ಮ್
ಆಮೇಲೆ ಡ್ಯಾನ್ಸುನು ಹಾಗೆ ಒನ್ ಒನ್ ಅವರ್ ಇಲ್ಲ ಒನ್ ಒನ್ ತರ್ಟಿ ಅವರ್ಸ್ ಅಷ್ಟು.
ಹ್ಮ್ ಹ್ಮ್ ಹ್ಮ್
ಆ, ಆಮೇಲೆ ಸಿಂಗಿಂಗ್ ಒಂದ್ ಗಂಟೆ ಇಲ್ಲ ಅರ್ಧ ಗಂಟೆ, ಅವರು ನನಗೆ ಒನ್ ಟು ಒನ್ ಹೇಳ್ಕೊಡೋದು ಅವರು.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಹೆಂಗ್ ಡಿಪೆಂಡ್ ಹಾಗೆ.
ಹಾಗೆ. ಓಕೆ
ಆ, ಯಕ್ಷಗಾನ ಇದ್ ಮಾಡೋದು ಅದು ಎರಡ್ ಗಂಟೆ ಹಾಗೆ ಇರತ್ತೆ ಆ, ಯಕ್ಷಗಾನ.
ಓಕೆ. ಹ್ಮ್
ಆ, ಅಷ್ಟೆ.
ಓಕೆ.
ಹ್ಮ್.
ಸೊ ಇವಾಗ ನಿಮಗೆ ಡಾನ್ಸ್ ಓಕೆ, ಸೊ ಅಲ್ಲಿಂದ ನೀವು ಯಕ್ಷಗಾನ ಅಂತ ಹೇಳಿದ್ರಿ. ಯಕ್ಷಗಾನ ಅಂತ ಹೇಳುವಾಗ ಅದೊಂದು ವೇಷಭೂಷಣ ಒಂದು ಚಂದ ನೋಡಲಿಕ್ಕೆ ಅಲ್ವಾ? ಸೊ ಫಸ್ಟ್ ಸ್ಟೇಜ್ ಹತ್ತಿ ಹತ್ತಿದಾಗ ಒಂದು ದೊಡ್ಡ ಕಿರೀಟವನ್ನು ಹಾಕುವಾಗ ಸೊ ಅದೊಂದು ಮೂಮೆಂಟ್ಸ್ ಎಲ್ರಿಗೂ ಕೂಡ ಗುಡ್ ಎಕ್ಸ್ಪೀರಿಯನ್ಸ್. ಬಟ್ ನಿಮ್ಗೆ ಯಾವ ರೀತಿ ಅನುಭವ ಆಯ್ತು ಅದ್ರ ಬಗ್ಗೆ ತಿಳಿಸಿ.
ನನ್ಗೆ ಅಂದ್ರೆ ತೆಂಕುತಿಟ್ಟಲೆಲ್ಲ ಸಿಕ್ಕಿದ್ದು ಸ್ತ್ರೀ ವೇಷ, ಋಷಿದು ವೇಷ ಹಾಗೆ.
ಓಕೆ ಓಕೆ.
ಅದ್ರಲ್ಲೇನು ಹೆವಿ ಮೇಕಪ್ ಅನ್ನೋದೇನಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಜಸ್ಟ್ ಗಡ್ಡ, ಇಲ್ಲದಿದ್ರೆ ಒಂದ್ ಸಣ್ಣ ಕಿರೀಟ ಸ್ತ್ರೀ ವೇಷಕ್ಕೆಲ್ಲ.
ಹ್ಮ್ ಓಕೆ. ಹ್ಮ್
ಆದ್ರೆ ನಂಗೆ ಬರ ಬಡಗು ತಿಟ್ಟಿಗೆ ಬಂದ ಕೂಡಲೇ ನಂಗೆ ರಾಕ್ಷಸನದ್ದು ಒಂದು ವೇಷ ಸಿಕ್ಕಿತ್ತು, ಪಾಂಚಜನ್ಯ ಅಂತ.
ಓಕೆ. ಹ್ಮ್ ಹ್ಮ್
ಅದ್ರಲ್ಲಿ ತುಂಬಾ ದ- ದೊಡ್ಡ ಕಿರೀಟ ಇತ್ತು.
ಹ್ಮ್
ನಂಗೆ ಲೈಕ್ ತುಂಬಾ ಹೆದ್ರಿಕೆ ಆಯ್ತು ಫಸ್ಟಿಗೆ, ಲೈಕ್ ಅಷ್ಟ್ ದೊಡ್ಡ ಕಿರೀಟ ಅಂತ ಕೇಳ್ಬೇಕಾದ್ರೆ ಹೇಗೆ ಇದು ಬ್ಯಾಲೆನ್ಸ್ ಮಾಡೋದು, ಅದನ್ನ ಹಿಡ್ಕೊಂಡು ಹೇಗ್ ಕುಣಿಯೋದು, ಹಾಗೆ ಹೀಗೆಲ್ಲ ಅನ್ಸಿತ್ತು.
ಹ್ಮ್ ಮಾಡೋದು. ಓಕೆ. ಹ್ಮ್
ಆಗ ನನ್ ಸರ್ ಹೇಳಿದ್ರು, ಆ ಹಾಗೇನೂ ಆಗಲ್ಲ, ನೀನ್ ನೀನ್ ಮಾಡ್ತೀಯ ನಂಗೆ ಗೊತ್ತು, ಹಾಗೀಗೆಲ್ಲ ಅಂದ್ರೆ ಸಪೋರ್ಟ್ ಕೊಟ್ರು.
ಹ್ಮ್ ಸಪೋರ್ಟ್ ಕೊಟ್ರು. ಹ್ಮ್
ಆ ಅದಾದ ನಂತರ ಹಾಕಿದ ನಂತರ ಫಸ್ಟ್ ಅಂದ್ರೆ ಒಂದು ಅರ್ಧ ಗಂಟೆ ಹಾಗ ಅನ್ನೋಷ್ಟೊತ್ತಲ್ಲೆಲ್ಲ ತುಂಬಾ ತಲೆನೋವೆಲ್ಲ ಬಂತು.
ಓಕೆ. ಹಾಂ,
ಅದಾದ ನಂತರ ಪ್ರೋಗ್ರಾಮ್ ಶುರು ಆಗ್ಬೇಕಾದ್ರೆಲ್ಲ ಅಲ್ಲೆಲ್ಲ ಕರೆಕ್ಟ್ ಆಯ್ತು.
ಕರೆಕ್ಟ್, ಫುಲ್ ಎನರ್ಜಿ ಬಂದು.
ಹಾ, ಫುಲ್ ಎನರ್ಜಿ ಬಂತು ಜನರ ಅದನ್ನೆಲ್ಲ ನೋಡಿದ ನಂತರ.
ಓಕೆ, ದಾಸ್ತಾನ್ಮಯ ನಿಮ್ಮ ಜೊತೆಗೆ ಇನ್ನಷ್ಟು ಮಾತನಾಡಲಿಕ್ಕಿದೆ. ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಂಡು ಬರೋಣ.
ಹಾ.
ಇದೆ ಇದೀಗ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲಿ ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೊಮ್ಮೆ ನಮ್ಮೂರ ಜಾಣೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಎಸ್ ತನ್ಮಯ್ ಅವರೇ, ಈಗಾಗಲೇ ಹಲವಾರು ಕ್ಷೇತ್ರದ ಬಗ್ಗೆ ನೀವು ಸಾಧನೆಯನ್ನು ಮಾಡ್ತಿದ್ರಿ, ಅದರ ಬಗ್ಗೆ ತಿಳಿಸ್ತಾ ಇದ್ದೀರಾ. ಸೊ ಅದರ ಯಕ್ಷಗಾನದ ಬಗ್ಗೆ ಮಾತನಾಡ್ತಾ ಇದ್ರಿ. ಸೊ ಯಕ್ಷಗಾನ ಕ್ಲಾಸಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಒಂದು ಅನುಭವಗಳಿರುತ್ತೆ, ಅದರ ಬಗ್ಗೆ ತಿಳಿಸಿ.
ಆ, ನನ್ಗೆ ಅಂದ್ರೆ ಯಕ್ಷಗಾನ ಕ್ಲಾಸಲ್ಲಿ ತುಂಬಾ ಮಜಾ ಬರುತ್ತೆ. ಅಲ್ಲಿ ಹೇಗೆ ಅಂದ್ರೆ ನಮ್ಗೆ ಸರ್ ಕ್ಲಾಸ್ ತಗೊಳ್ತಾ ಇರ್ತಾರೆ, ಒಬ್ಬೊಬ್ರದ್ದು ಕ್ಲಾಸ್ ಆದ ನಂತರ ನಾವೆಲ್ಲ ಅಲ್ಲೇ ಹಿಂದೆ ಇಟ್ಬಿಟ್ಟು ಆಡ್ತಾ ಆಟ ಆಡ್ ಆಟ ಎಲ್ಲ ಆಡ್ತೀವಿ.
ಹ್ಮ್
ಆ ಹಾಗೆ ತುಂಬಾ ಮಜಾ ಎಲ್ಲ ಬರುತ್ತೆ. ಆ
ಓಕೆ. ಸೊ ಯಕ್ಷಗಾನ ನೀವು ಫಸ್ಟ್ ಹತ್ತಿದಾಗ ಅಲ್ಲಿ ಆಲ್ಮೋಸ್ಟ್ ನಾವು ಮಾತನಾಡುವಂಥದ್ದಲ್ವಾ? ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಅದರ ಬಗ್ಗೆ ತಿಳಿಸಿ.
ಹ್ಮ್. ಆ, ನನ್ಗೆ ಫಸ್ಟ್ ಮೊದಲೇ ನಾನು ಡ್ಯಾನ್ಸಿಗೆಲ್ಲ ಹೋಗ್ತಿದ್ದ ಕಾರಣ ಸ್ಟೇಜ್ ಫಿಯರ್ ಅಷ್ಟೇನು ಇರ್ಲಿಲ್ಲ.
ಇರಲಿಲ್ಲ. ಓಕೆ.
ಆ, ಹಾಗೆ ಅಲ್ಲಿ ಏನ್ ಮಾತಾಡ್ಬೇಕಾದ್ರೆ ಕುಣಿಬೇಕಾದ್ರೆ ಏನು ಹೆದ್ರಿಕೆ, ಸ್ಟೇಜ್ ಫಿಯರ್ ಅಂತದ್ದೇನು ಬರ್ಲಿಲ್ಲ ನಂಗೆ.
ಬರಲಿಲ್ಲ. ಓಕೆ. ಹ್ಮ್.
ಸೊ ಆಮೇಲೆ ನನ್ನ ಅಮ್ಮ ಎಲ್ಲ ಹೇಳೋದು, ನನ್ನ ಮುತ್ತಜ್ಜನು ತುಂಬಾ ಡ್ಯಾ ಯಕ್ಷಗಾನದಲ್ಲಿ ಇರ್ತಿದ್ರು ಅವರು, ಶಂಕರ್ ನಾರಾಯಣ ಸಾಮಗ ಅಂತ.
ಓಕೆ ಓಕೆ. ಹ್ಮ್ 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 ಹ್ಮ್.
ಅವರು ಲೈಕ್ ತುಂಬಾ ಅವರ ಬ್ಲಡ್ಡೇ ನನ್ನ ಇದಕ್ಕೆ ಬಂದ ಕಾರಣ, ಜೀನ್ಸ್ ಬಂದ ಕಾರಣ ಹಾಗೇನೋ ಆಗಿರ್ಬೋದು.
ಆ ಸತ್ತಿಂದ. ಓಕೆ. ಹಾಂ. ಹ್ಮ್.
ಇದೆಲ್ಲ ನನ್ನ ಅಮ್ಮ ಹೇಳೋದು, ನಂಗೆ ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ.
ಹಾಂ, ಹಾಗೆ. ಓಕೆ. ಸೊ ಇವಾಗ ನಿಮಗೆ ಹಲವಾರು ಪ್ರತಿಭೆಗಳು ನಿಮ್ಮೊಳಗೆ ಇವೆ. ಅದ್ರ ಅದರಲ್ಲಿ ಒಂದು ಬೆಸ್ಟ್ ನಿಮಗೆ ಫೇವ್ರೆಟ್ ಅಂತ ಯಾವುದು? ಇವಾಗ ಡಾನ್ಸ್, ಸಿಂಗಿಂಗ್ ಎಲ್ಲ ಹೇಳಿದ್ರಲ್ವಾ ಹಾಬೀಸಲ್ಲಿ. ಸೊ ನಿಮ್ಮ ಫೇವ್ರೆಟ್ ಅಂತ ಹೇಳಿದ್ರೆ ಯಾವುದು? ಈಗ ಯಾವ ಒಂದನ್ನು ಬಿಡುವುದಿಲ್ಲ ಅಂತ ಹೇಳುವಾಗ ಯಾವುದು ನಿಮ್ಗೆ ಇಷ್ಟ?
ಫೇವ್ರೇಟ್ ಅಂತ ಯಾವುದೂ ಇಲ್ಲ, ಎಲ್ಲನೂ ನಂಗೆ ಇಷ್ಟ.
ಎಲ್ಲವೂ. ಹಾಂ,
ನಾನು ಹೆಚ್ಚು ಪ್ರಿಯಾರಿಟಿ ಕೊಡೋದು ಭರತನಾಟ್ಯಂಗೆ. ಹಾ.
ಭರತನಾಟ್ಯಮಿಗೆ. ಓಕೆ. ಸೊ ನೀವು ಫಸ್ಟ್ ಕಲಿಯುವಾಗ ವೆಸ್ಟರ್ನ್ ಅನ್ನ ಕಲ್ತಿರುವಂಥದ್ದಲ್ವಾ?
ಹ್ಮ್.
ಸೊ ಅದರ ನಂತರ ಭರತನಾಟ್ಯಮಿಗೆ ಇವಾಗ ಬಂದಿದ್ದೀರಾ.
ಬಂದಿದ್ದೇವೆ. ಹಾ.
ಸೊ ಅದರಲ್ಲಿ ಸೀನಿಯರ್ ಜೂನಿಯರ್ ಅಂತೇಳಿ ಎಕ್ಸಾಮ್ಸ್ ಎಲ್ಲ ಇರುತ್ತೆ. ಸೊ ಇವಾಗ ಪ್ರೆಸೆಂಟ್ ನಿಮ್ದು ಸೀನಿಯರ್ಸ್ ಜೂನಿಯರ್ ಹೇಗೆ, ಯಾವ ರೀತಿ ಎಕ್ಸಾಮ್ ನಡೆದಿದ್ಯಾ?
ನಂದು ಜೂನಿಯರ್ ಆಗಿದೆ, ಅದು ಕರೆಕ್ಟ್ ಏಜಿಗೆ ಬರ್ದಿದೆ.
ಹಾಂ.
ನಾನು ಸ್ಟಾರ್ಟಿಂಗ್ ಏಜಿಗೆ ಜೂನಿಯರ್ ಎಕ್ಸಾಮ್ ಅನ್ನು ಕಂಪ್ಲೀಟ್ ಮಾಡಿದ್ದೀನಿ.
ಹ್ಮ್. ಓಕೆ. ಎಷ್ಟು ಪರ್ಸೆಂಟೇಜ್ ಬಂದಿತ್ತು?
ನನಗೆ ಏಯ್ಟಿ ಫೈವ್ ಪರ್ಸೆಂಟ್ ಬಂದಿದೆ ಡಿಸ್ಟಿಂಕ್ಷನು.
ವಾವ್. ಓಕೆ. ಹ್ಮ್.
ಆಮೇಲೆ ನೆಕ್ಸ್ಟ್ ಇಯರ್ ಸೀನಿಯರ್ ಕಟ್ಟಬೇಕಂತ ಇದ್ದೀನಿ ಈಗ, ಅಂದರೆ
ಓಕೆ ಓಕೆ. ಸೊ ಅವ್ರ ಹತ್ರವೇ ಕಲಿತಾ ಇರುವಂಥದ್ದು ಇವಾಗ ನಿಮ್ಮದು ಲಕ್ಷ್ಮೀ ಸರ್ ಯಾರ ಹೇಳಿದ್ರಲ್ಲ, ಎಸ್, ಅವ್ರ ಹತ್ರವೇ ಇವಾಗ ಜೂನಿಯರ್ ಸೀನಿಯರ್ ಎರಡು ಅವರಿಂದವೇ ಕಲ್ತಿರುವುದಾ ದರ್ಪಣದಲ್ಲಿ?
ಲಕ್ಷ್ಮೀ ಗುರುರಾಜ್. ಇಲ್ಲ, ಜೂನಿಯರು ನಾನು ದರ್ಪಣದಲ್ಲಿ ಕಲ್ತಿದ್ದೆ.
ಓಕೆ. ಸೊ ರಕ್ಷಾ ಮತ್ತು ರಮ್ಯಾ ಮೇಡಮ್.
ಈಗ ಸೀನಿಯರ್ ರಮ್ಯಾ ಉಡುಪಿ ಅವರ ಹತ್ರ ಕಲ್ತಿದ್ದು.
ಓಕೆ ಓಕೆ. ಹ್ಮ್. ಸೊ ಹಾಗೇನೆ ಫೋಟೋಸನ್ನು ನಾನು ಹೀಗೆ ನೋಡ್ತಾ ಇರಬೇಕಾದ್ರೆ ನೀವು ಹುಲಿ ವೇಷ ಹಾಕಿದ್ದನ್ನ ನೋಡಿದೆ.
ಹಾ.
ಸೊ ಆ ಜರ್ನಿ ಹೇಗೆ ಸ್ಟಾರ್ಟ್ ಆಗಿರುವಂಥದ್ದು?
ಅದು ಹೇ ನಾನು ದರ್ಪಣದಲ್ಲಿ ಇದು ಮಾಡ್ತಿದ್ನ, ಅವರು ಕ ಸಡನ್ ಆಗಿ ಒಂದು ಹೆಣ್ಣು ಮಕ್ಕಳಿಗೆ ಸಹ ಒಂದು ಹುಲಿ ವೇಷ ಹಾಕಬೇಕು ಅಂತ ಇದು ಬಂತು.
ಓಕೆ ಓಕೆ. ಹ್ಮ್
ಹಾಗೆ ಹೇಗಿದ್ರು ನಾನೆಲ್ಲ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ರೆ, ಆಮೇಲೆ ನನ್ನ ಡ್ಯಾನ್ಸ್ ಬ್ಯಾಚ್ಮೇಟ್ಸ್ ಎಲ್ಲರೂ ಅದಕ್ಕೆಲ್ಲ ಸೇರಿದ್ರು.
ಹ್ಮ್. ಓಕೆ.
ಸೊ ನಂಗೂ ಒಂದು ಆಸೆ ಆಯ್ತು, ಹೋಗೋಣ ಹೋಗೋಣ ಅಂತ.
ಹ್ಮ್
ಆಮೇಲೆ ಅಮ್ಮನೂ ಹೇಳಿದ್ರು ಹೋಗು ನೋಡು ಹೇಗಾಗತ್ತೆ ಅಂತ.
ಹ್ಮ್
ಅದಕ್ಕೆ ನಾನು ನೋಡೋಣ ಹೆಂಗಾಗತ್ತೆ ಅಂತ ಹೋದೆ.
ಹ್ಮ್
ಆಮೇಲೆ ಇಷ್ಟ ಆಯ್ತು. ಹಾಗೆ ಈಗ ಸುಮಾರು ಸದಲಿ ವೇಷ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಸೊ ಆ ಒಂದು ಹುಲಿ ವೇಷ ಹಾಕ್ಬೇಕಾದ್ರೆ ಸೊ ಬಣ್ಣ ಹಾಕುವಂತಹ ಒಂದು ಅನುಭವ ಅಲ್ವಾ? ಸೊ ಅದ್ರ ಬಗ್ಗೆ ತಿಳಿಸಿ.
ಅದು ರಾತ್ರಿ ಇಡೀ ನಾವು ಎದ್ದು ದಲ ಮಾಡಿದ್ದು.
ಹ್ಮ್
ಆ ಫಸ್ಟ್ ಒಂದು ವೈಟ್ ಬೇಸ್ ಹಾಕಿದ್ರು, ಅದಾದ ನಂತರ ರೋಮ ಅಂತ ಒಂದು ಆ, ಕಂಬ್ಳಿದೇನೋ ಇದ್ ಹಾಕಿದ್ರು.
ಹ್ಮ್. ಓಕೆ. ಹ್ಮ್ ಹ್ಮ್
ಅದೆಲ್ಲ ತುಂಬಾ ಇಚ್ಚಾಗ್ತಿತ್ತು, ಉರಿತಿತ್ತು ಎಲ್ಲ ತುಂಬಾ ಇದು.
ಹ್ಮ್
ಬಟ್ ಟೈಮ್ ಟು ಟೈಮ್ ಅದು ಕೂಲ್ ಡೌನ್ ಎಲ್ಲ ಆಗ್ತಿತ್ತು.
ಓಕೆ.
ಸೊ ಅದು ಮಳೆ ಬೇರೆ, ಹನಿ ಹನಿ ಎಲ್ಲ ಬಿದ್ದಾಗ ಒಂದ್ ಸ್ವಲ್ಪ ತಂಪ್ ತಂಪೆಲ್ಲ ಆಗ್ತಿತ್ತು.
ಹ್ಮ್ ಓಕೆ. ಹ್ಮ್ ಹ್ಮ್
ಹಾಗೆ ಹಾಗೆ ಅಭ್ಯಾಸ ಆಯ್ತು ಎರಡ್ ದಿನದಲ್ಲಿ.
ಅಭ್ಯಾಸ ಆಯ್ತು ಎರಡು ದಿನದಲ್ಲಿ.
ಹಾ.
ಓಕೆ, ಸೊ ಒಂದೆಷ್ಟು ವೇದಿಕೆಯನ್ನು ಹಂಚ್ಕೊಂಡಿದ್ದೀರಾ ಇದುವರೆಗೆ ಹುಲಿವೇಷ ಕುಣಿತದಲ್ಲಿ?
ಹುಲಿ ವೇಷ ಕುಣಿತದಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಒಂದು ಇಯರ್ ಅಲ್ಲಿ.
ಹ್ಮ್ ಹ್ಮ್
ಹಾಗೆ ಸೆಕೆಂಡ್ ಇಯರ್ ಅಂತ ಹೇಳ್ಬೇಕಾದ್ರೆ ಸಹ ಟ್ವೆಂಟಿ ಫೈವ್ ಹಾಗೆ ಆಗಿರಬಹುದು.
ಓಕೆ, ಸೊ ಅದ್ರಲ್ಲೊಂದು ಫೇವ್ರೇಟ್ ಮೂಮೆಂಟ್ ಯಾವ್ದಾದ್ರು ಇದೆಯಾ ಹುಲಿವೇಷ ಕುಣಿತದಲ್ಲಿ?
ಹಾ, ಫಸ್ಟ್ ಇಯರ್ ನಾವು ರಾಜಾಂಗಣದಲ್ಲಿ ಹೋಗಿದ್ವಿ.
ಹ್ಮ್ ಹ್ಮ್
ಆಗ ಲೈಕ್ ಅಫ್ಕೋರ್ಸ್ ಒಂದು ಹೆಣ್ಣು ಮಕ್ಕಳ ಇದಂತ ಹುಲಿ ವೇಷ ಅಂತ ಹೇಳಿದ್ರೆ ಕೂಡಲೇ ಎಲ್ಲರಿಗೂ ಒಂದು ಏನು ಇವ್ರ ಹೆಣ್ಮಕ್ಳು ಅಷ್ಟೇನ್ ಒಳ್ಳೆ ಮಾಡ್ಲಿಕ್ಕಿಲ್ಲ ಹಾಗೆ ಹೀಗೆಲ್ಲ ಬಂತು.
ಹ್ಮ್ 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 ಹಾಗೆ. ಹ್ಮ್
ಆದ್ರೆ ಯಾರಿಗೆ ಸಹ ಗೊತ್ತಿರ್ಲಿಲ್ಲ ನಾವು ಯಾವ ಮಟ್ಟಿಗೆ ಪ್ರಿಪೇರ್ ಆಗಿ ಬಂದಿದ್ವಿ ಅಂತ.
ಹ್ಮ್ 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 ಹ್ಮ್
ಸೊ ಫಸ್ಟ್ ರಾಜಾಂಗಣದಲ್ಲಿ ನಮ್ಗೆ ಫಸ್ಟ್ ಪ್ಲೇಸ್ ಸಿಕ್ಕಿತ್ತು, ಅದು ನನ್ಗೆ ತುಂಬಾ ಖುಷಿ ಆಗಿತ್ತು.
ಹ್ಮ್ ಹ್ಮ್ ಓಕೆ, ಸೊ ಈಗ ಹುಲಿವೇಷ ಅಂತ ಹೇಳಿ ಒಟ್ಟಾರೆ ಕುಣಿಯುವ ಹಾಗೆ ಇಲ್ಲ, ಅದಕ್ಕೆ ಆದಂತ ಒಂದು ಸ್ಟೆಪ್ಸ್ ಗಳೆಲ್ಲ ಇರುತ್ತೆ.
ಹ್ಮ್.
ಸೊ ಅದನ್ನ ಯಾರು ಕಲಿಸಿರುವಂತದ್ದು?
ನಾವು ದರ್ಪಣದಲ್ಲಿ ಕಲಿತಾ ಇದ್ವಿ.
ಹ್ಮ್
ಅವ್ ಅಲ್ಲಿ ಒಬ್ರು ಹೇಳ್ಕೊಡ್ಲಿಕ್ಕೆ ಬಂದ್ರು, ಅವ್ರ ಹೆಸರು ಸುಬೀರ್ ಸರ್ ಅಂತ.
ಹ್ಮ್ ಓಕೆ
ಆ ಅದಾದ ನಂತರ ಸೆಕೆಂಡ್ ಇಯರ್ ಎಲ್ಲ ಅವರೊಂದು ಬೇಸ್ ಅನ್ನ ಕ್ರಿಯೇಟ್ ಮಾಡಿ ಹೋದ್ರು.
ಓಕೆ
ನಾವೇನು ಇದೆಲ್ಲ ಮಾಡ್ಕೊಂಡ್ ಕಲ್ತ್ಕೊಂಡ್ ಕಲ್ತ್ಕೊಂಡ್ ಹೋದ್ವಿ.
ಓಕೆ ಓಕೆ ಎಷ್ಟು ದಿನದ ಟ್ರೈನಿಂಗ್ ಇತ್ತು? ಯಾವ ರೀತಿಯಲ್ಲಿ ನಡೀತಾ ಇತ್ತು ಆ ಟ್ರೈನಿಂಗ್ಸ್ ಎಲ್ಲ?
ನಾವು ಈಗ ಹು- ಹುಲಿವೇಷ ಅಂದ್ರೆ ಆ, ಯ- ಒಂದು ಒಂದೂವರೆ ತಿಂಗಳಿಂದಾನೇ ಹಿಂದಿಂದನೇ ಎಲ್ಲ ಪ್ರಾಕ್ಟೀಸ್ ಎಲ್ಲ ಶುರು ಮಾಡ್ತೇವೆ.
ಹ್ಮ್ ಹ್ಮ್
ಆ ಅದ್ರಕ್ಕಿಂತ ಮುಂಚೆನೆ ಲೈಕ್ ಸಮ್ಮರ್ ವೆಕೇಶನ್ಸ್ ಅಲ್ಲೆಲ್ಲ ಕೆಲವರು ಫ್ಲಿಪ್ ಹಾಕೋದು ಹೇಗೆ ಅದೆಲ್ಲ ಕಲೀಲಿಕ್ಕೆಲ್ಲ ಕಲಿತಿದ್ರು.
ಹ್ಮ್ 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 ಓಕೆ, ನೀವು ಫ್ಲಿಪ್ ಹಾಕಿದ್ದೀರಾ ಹೇಗೆ?
ನಾನು ಕಲೀಲಿಕ್ಕೆ ಹೋಗಿದ್ದೆ, ಬಟ್ ಕಾಲರ್ ಬೋನ್ ಒಂದು ಮುರ್ಕೊಂಡೆ.
ಓಕೆ.
ಅದು ಟೆನ್ ಡೇ ಟೆನ್ ಡೇಸ್ ಒಂದು ವರ್ಕ್ಶಾಪ್ ಆಗಿತ್ತು.
ಹ್ಮ್ ಹ್ಮ್
ಫೋರ್ತ್ ಡೇ ಅಲ್ಲಿ ಕಾಲರ್ ಬೋನ್ ಮುರ್ಕೊಂಡೆ. ಅದಾದ ನಂತರ ಡಾಕ್ಟರ್ ಹೇಳಿದ್ರು ಇನ್ನು ಜಾಸ್ತಿ ಮಾಡಕ್ ಹೋಗ್ಬೇಡಿ.
ಓಕೆ, ರೆಸ್ಟ್ ಮಾಡಬೇಕು. ಓಕೆ,
ಆ, ಹಾ ಹಾಗೆ ಆಮೇಲೆ ನಾನು ಚಿಕ್ಕವಳಾದ ಕಾರಣ ಬೇಗ ಬೇಗ ಇದಾಯ್ತು, ರಿಕವರಿ ಆಯ್ತು.
ರಿಕವರಿ ಆಯ್ತು. ಓಕೆ, ಯಾವಾಗ ಇದು ಹುಲಿವೇಷ ಕುಣಿತದ ಸಮಯದಲ್ಲಿ ಆಗಿರುವ ಘಟನೆಯ ಹೇಗೆ?
ಇಲ್ಲ, ಆ, ಅಂದ್ರೆ ಸಮ್ಮರ್ ವೆಕೇಶನ್ಸ್ ಅಲ್ಲೇ ಆಗಿದ್ದು.
ಓಕೆ.
ಹಾ, ಸ್ಕೂಲ್ಸ್ ಎಲ್ಲ ಓಪನ್ ಆಗಿತ್ತು, ಬಟ್ ಒಂದ್ ಟೂ ತ್ರೀ ವೀಕ್ಸ್ ಕಷ್ಟ ಆಯ್ತು, ಬಟ್ ಅಡ್ಡಿಲ್ಲ.
ಹ್ಮ್ ಓಕೆ ಓಕೆ, ಇನ್ನೂ ಸದ್ಯಕ್ಕೆ ಜಿಮ್ನಾಸ್ಟಿಕ್ ಕಡೆ ತಲೆ ಹಾಕಿ ನೋಡುವಾಗಿಲ್ಲ ಅಲ್ಲ?
ಹಾ, ಇಲ್ಲ, ಹಾಗೆ ಒಂದೆರಡ್ ಮೂರ್ ಮಾಡ್ತೀನಿ.
ಹ್ಮ್
ಜಸ್ಟ್ ಒಂದ್ ಸ್ವಲ್ಪ ಹೆದ್ರಿಕೆ ಇದೆ ಅಷ್ಟೇ.
ಅಷ್ಟೇ.
ಹಾ.
ಓಕೆ, ಸೊ ನಿಮ್ಮ ನೋಡುವಾಗಲೇ ಗೊತ್ತಾಗ್ತದೆ ಫುಲ್ ಡೇರಿಂಗ್ ಇದೆ ಅಂತ. ಸೊ ಇವಾಗ ನೀವು ಕಾಂಪಿಟೇಷನ್ಸ್ ಎಲ್ಲ ಹೋಗ್ತೀರಾ, ಸಮ್ ಎಲ್ಲ ಕಡೆ ನಮಗೆ ವಿನ್ ಆಗುವಂತಹ ಟೈಮ್ ಇರುವುದಿಲ್ಲ.
ಹಾ.
ಸಮ್ಟೈಮ್ಸ್ ನಾವು ಸೋಲ್ಲೇಬೇಕಾಗ್ತದೆ, ಸೋಲು ಒಪ್ಕೊಳ್ಳೇಬೇಕಾಗ್ತದೆ. ಆ ಮೂಮೆಂಟನ್ನು ಯಾವ ರೀತಿಯಾಗಿ ತಗೊಳ್ತೀರಾ?
ನನ್ಗೆ ಸೋತ್ರೆ ಗೀತ್ರೆ ಏನು ಬೇಜಾರೇನು ಆಗಲ್ಲ.
ಹ್ಮ್
ಆ ಸೋಲಿಂದ ನಾನು ಏನಾದ್ರೂ ಒಂದು ಕಲಿತೀನಿ ಹೊಸ ವಿಷಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸೋಲು ಗೆಲುವೆಲ್ಲ ಸೆಕೆಂಡ್ ಪ್ರಿಯಾರಿಟಿ.
ಹ್ಮ್ ಹ್ಮ್
ಫಸ್ಟ್ ಬಂದ್ಬಿಟ್ಟು ಪಾರ್ಟಿಸಿಪೇಷನ್ ಮಾಡೋದು.
Main, S.
ಆ, ಯಾವಾಗ್ಲೂ ನನ್ನ ಅಮ್ಮ ಯಾವಾಗ್ಲೂ ಅದೇ ಹೇಳೋದು, ಯಾವ್ದೇ ಕಾಂಪಿಟೇಷನ್ಸ್ ಆಗಿರ್ಲಿ, ಸಿಂಗಿಂಗ್ ಆಗಿರ್ಲಿ, ಡ್ಯಾನ್ಸ್ ಆಗಿರ್ಲಿ, ಫ್ಯಾನ್ಸಿ ಡ್ರೆಸ್ ಆಗಿರ್ಲಿ, ಆಕ್ಟಿಂಗ್ ಇದಾಗಿರ್ಲಿ, ಯಾವ್ದೇ ಆಗಿರ್ಲಿ, ಅಮ್ಮ ಅದನ್ನೇ ಹೇಳೋದು ನಂಗೆ.
ಹ್ಮ್ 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 ಅಲ್ವಾ? ಎಸ್, ಮೇನ್ ಏನು ಪಾರ್ಟಿಸಿಪೇಷನ್ಸ್ ಮೋರ್ ಇಂಪಾರ್ಟೆಂಟ್ ಅಂತ.
ಹ್ಮ್ ಹಾ.
ಓಕೆ, ಸೊ ನೀವೀಗ ಡಾನ್ಸ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, ಫ್ಯಾನ್ಸಿ ಡ್ರೆಸ್ ಕೂಡ ಸೊ ಅಲ್ವಾ? ಸೊ ನಿಮ್ಮನ್ನು ಪ್ರಿಪೇರ್ ಮಾಡೋದು ಯಾರು?
ಮೆಂಟಲಿ ಅದೆಲ್ಲ ಬಂದ್ಬಿಟ್ಟು ನನ್ನ ಅಮ್ಮನೇ ಇದ್ ಮಾಡೋದು, ಪ್ರಿಪೇರ್ ಮಾಡೋದು.
ಓಕೆ. ಹ್ಮ್ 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 ಹ್ಮ್
ನೋಡು ಹಿಂಗ್ ಹಿಂಗಿದೆ, ನೀನು ಹೋಗ್ಬೇಕು, ಹಾಗೆ ಹೀಗೆಲ್ಲ ಅನ್ಬಿ ಅಮ್ಮನೇ ಹೇಳೋದು ನಂಗೆ.
ಓಕೆ.
ಆ, ಇದೆಲ್ಲ ಬಿಟ್ಟು ಆ, ಇನ್ನು ಡ್ಯಾನ್ಸ್ ಕಾಂಪಿಟೇಷನ್ ಇದ್ರೆ ಡ್ಯಾನ್ಸ್ ಟೀಚರ್ ಅವರೆಲ್ಲ, ಲಕ್ಷ್ಮೀ ಗುರುರಾಜ್ ಆಗಿರ್ಬೋದು, ಅವರೆಲ್ಲ ಪ್ರಿಪೇರ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಕಾಂಪಿಟೇಷನ್ ಯಾವ್ದ್ರ ಬಗ್ಗೆ ಇರ್ತದೋ ಆ ಸರ್ ಇಲ್ಲ ಟೀಚರ್ ನನ್ನನ್ನು ಪ್ರಿಪೇರ್ ಮಾಡ್ತಾರೆ.
ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಈಗ ನೀವು ವೆಸ್ಟರ್ನ್ ಅನ್ನ ಕೂಡ ಕಲ್ತಿದ್ದೀರಾ, ಸ್ಟೇಜಿಗೆ ಹೋಗಿದ್ದೀರಾ, ಭರತನಾಟ್ಯಂ ಕೂಡ ಕಲ್ತಿದ್ದೀರಾ. ನಿಮ್ಮ ಫೇವ್ರೆಟ್ ಕಾಸ್ಟ್ಯೂಮ್ಸ್ ಯಾವ್ದು ಈಗ ಇದೆರಡರಲ್ಲಿ ಕಂಪೇರ್ ಮಾಡೋದಾದ್ರೆ?
ಆ, ನಂಗೆ ಕ್ಲಾಸಿಕಲ್ ಒಂದ್ ಸ್ವಲ್ಪ ಇಷ್ಟ.
ಇಷ್ಟ. ಓಕೆ
ಅಂದ್ರೆ ಹಾ, ಆ ಅಂದ್ರೆ ಅದು ಲೈಕ್ ತುಂಬಾ ಟ್ರೆಡಿಷನಲ್ ಆಗಿರತ್ತೆ.
ಓಕೆ. ಹ್ಮ್
ನಂಗೆ ಟ್ರೆಡಿಷನಲ್ ಲುಕ್ಸ್ ಎಲ್ಲ ಅಂದ್ರೆ ತುಂಬಾ ಇಷ್ಟ.
ತುಂಬಾ ಇಷ್ಟ. ಓಕೆ, ಸೊ ನೀವು ಇವಾಗ ಪರ್ಫಾರ್ಮೆನ್ಸಿಗೆ ಅಂತೇಳಿ ಒಂದು ಕಾಸ್ಟ್ಯೂಮ್ ತಗೊಳ್ತೀರಾ, ಅದು ನೀವು ನೀವೇ ಬೈ ಮಾಡ್ಕೊಳ್ತೀರಾ ಅಥವಾ ಸ್ಟಿಚಿಂಗ್ ಹೇಗೆ, ಯಾವ ರೀತಿ ಅಂತ?
ಆ, ಆ, ನಾವು ದರ್ಪಣದಲ್ಲಿ ಹೇಗಿತ್ತಂದ್ರೆ ಅವರು ಅವರು ಹೊಲ್ಸಿ ನಮ್ಗೆ ಕೊಡ್ತಿದ್ರು, ನಾವ್ ಅದಕ್ಕೆ ಪೇ ಮಾಡ್ತಿದ್ವಿ.
ಹ್ಮ್ ಓಕೆ. ಹ್ಮ್ ಓಕೆ,
ಆ, ಅದನ್ನ ನಾವೇ ಲೈಕ್ ಹಾ ಹಿಡ್ಕೊಳ್ತಾ ಇದ್ವಿ.
ಇಟ್ಕೊಳ್ತಿದ್ರಿ. ಹಾಂ. ಹ್ಮ್
ಈಗ ಲಕ್ಷ್ಮೀ ಗುರುರಾಜ್ ಅವ್ರ ಹತ್ರ ಇನ್ನೂ ನಾನೇನು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ಲಿಲ್ಲ.
ಹಾಂ ಹಾಂ.
ಸೊ ನೋಡ್ಬೇಕು ಅವ್ರು ಹೆಂಗ್ ಮಾಡ್ತಾರೆ ಅಂತ.
ಓಕೆ, ಸೊ ನಿಮಗೆ ಆಲ್ಮೋಸ್ಟ್ ಹಾಗಾದ್ರೆ ಕ್ಲಾಸಿಕಲ್ ಡ್ರೆಸ್ಸಸ್ ಅಂದರೆ, ಕ್ಲಾಸಿಕಲ್ ಫಾರ್ಮ್ ಅಂದರೆ ತುಂಬ ಇಷ್ಟ.
ಹಾ, ಇಷ್ಟ.
ಓಕೆ, ಸೊ ಇವಾಗ ನಿಮ್ಮ ಲೈಫಲ್ಲಿ ಒಂದು ಗೋಲ್, ಈಗ ಪ್ರತಿಯೊಬ್ಬರ ಲೈಫಲ್ಲಿ ಒಂದು ಇರ್ತದೆ ಮೇನ್ ಗುರಿ ಅಲ್ವಾ?
ಹ್ಮ್. ಹಾ.
ಸೊ ನಿಮ್ಮ ಗುರಿ ಏನು?
ಆ ಕ್ಲಾಸಿಕಲ್ ಡ್ಯಾನ್ಸ್ ಅಂತೆಲ್ಲ ಹೇಳಿದ್ರೆ ಒಂದು ವಿದ್ವತ್ ಒಂದು ಕಂಪ್ಲೀಟ್ ಮಾಡ್ಬೇಕು ಅಂತ.
ಓಕೆ
ಆ ಅಕಾಡೆಮಿಕ್ಲಿ ನಂಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕಂತ ಇದೆ.
ಓಕೆ,
ಆಮೇಲೆ ನನ್ಗೆ ಅದಾದ ನಂತರ politics ಜಾಯಿನ್ ಆಗ್ಬೇಕಂತ ಇದೆ.
politics ಬಗ್ಗೆ ಓಕೆ, ತುಂಬ ಕ್ಯೂರಿಯಾಸಿಟಿ ಇದೆ ಅಲ್ವಾ?
ಹಾ. ಆ.
ಓಕೆ, ಸೊ ಯಾರಿಗಾದ್ರೂ ನಿಮ್ಮದೊಂದು ಲೈಫಲ್ಲಿ ಯಾವಾಗಲೂ ಸಪೋರ್ಟ್ ಮಾಡಿಕೊಂಡು ಇರ್ತಾರೆ, ಸೊ ಯಾರಿಗಾದ್ರೂ ಅಂತ ಒಂದು ಸ್ಪೆಷಲ್ thanks ಅಂತ ಹೇಳಲಿಕ್ಕೆ ಯಾರಿಗಾದ್ರೂ ಇಷ್ಟ ಇದೆಯಾ? ಹೇಳ್ಬೋದು.
ಎಲ್ಲರಿಗೂ ತುಂಬಾ thank thanks. First ಬಂದ್ಬಿಟ್ಟು ನಂಗೆ ಫಸ್ಟ್ ಡ್ಯಾನ್ಸ್, ಆಕ್ಟಿಂಗ್ ಯಾವ್ದಕ್ಕಾದ್ರೂ ಸಹ ಇದ್ ಮಾಡಿದವ್ರು ನನ್ನ ಅಣ್ಣ.
ಓಕೆ.
ಅವನ ಹೆಸರು ಚಿನ್ಮಯ್ ಅಡಿಗ ಅಂತ, ಅವ್ರಿಗೊಂದು thanks. ಆಮೇಲೆ ನನ್ನ ಅಪ್ಪ ಅಮ್ಮ, ಅವರಿಬ್ರಿಗೂ thanks.
ಹ್ಮ್
ಆಮೇಲೆ ನನ್ನ ಚಿಕ್ಕಮ್ಮ, ಆ, ದೊಡ್ಡಮ್ಮ ಅವರೆಲ್ಲ ಲೈಕ್ ಅಮ್ಮನಿಗೆಲ್ಲ ಹುಷಾರಿರ್ಲಿಲ್ಲ, ಆ ಥರದ್ರಲ್ಲೆಲ್ಲ ಅವರೇ ನನ್ನನ್ನೆಲ್ಲ ಹೊಡ್ಸ್ಕೊಂಡೆಲ್ಲ ಇದ್ ಮಾಡಿದ್ದು.
ಸಪೋರ್ಟ್ ಮಾಡ್ಕೊಂಡ್ರು. ಓಕೆ. ಹ್ಮ್
ಆಮೇಲೆ ನನ್ನ ಕಸಿನ್ ಅಕ್ಕ, ಅವಳೊಟ್ಟಿಗೆ ನಾನು ತುಂಬಾ ಕಾಂಪಿಟೇಷನ್ಸ್, ಅಂದ್ರೆ ಕಾಂಪಿಟೇಷನ್ಸ್ ಅನ್ನೋಕ್ಕಿಂತನೂ ಪ್ರೋಗ್ರಾಮ್ ಅದೆಲ್ಲ ಕೊಟ್ಟಿದ್ದೀನಿ, ಅವಳಿಗೂ thanks.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಒಂದು ನ್ಯಾಷನಲ್ ಲೆವೆಲ್ ಇದು ಕಾಂಪಿಟೇಷನಿಗೆ ಹೋಗಿದ್ದೆ, ಅದು ಆನ್ಲೈನ್ ಕಾಂಪಿಟೇಷನು.
ಹ್ಮ್ ಓಕೆ.
ಅದು ಹೇಗಂದ್ರೆ ಕೋವಿಡ್ ಟೈಮ್, ಕಾಸ್ಟ್ಯೂಮ್ ಎಲ್ಲ ಹೊರಗಿಂದ ಬೈ ಮಾಡೋಕ್ಕಾಗಲ್ಲ.
ಹ್ಮ್
ಆಗ ನನ್ನ ಕಸಿನ್ ಅಣ್ಣ ಹೇಮಂತ ಅಂತ, ಅವರು ಸ್ವಂತ ಕೈಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿ ಒಂದೊಂದು ಹಾಗೆ ಅವರೊಂದು ಕಾಸ್ಟ್ಯೂಮ್ ಪ್ರಿಪೇರ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ ಹ್ಮ್
ಅದರಿಂದ ನನಗೆ ಅದು ನ್ಯಾಷನಲ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು.
ಓಕೆ
ಅದು ಅವ್ರಿಗೂ thanks. ಆಮೇಲೆ ನನ್ನ ಡ್ಯಾನ್ಸ್ ಟೀಚರ್ಸ್, ಯಕ್ಷಗಾನ ಸರ್ಸ್, ಅಂದರೆ ದರ್ಪಣದಲ್ಲಿ ರಮ್ಯಾ ಮ್ಯಾಮ್, ರಕ್ಷಾ ಮ್ಯಾಮ್ ಆಗಿರ್ಬೋದು, ಈಗ ನನಗೆ ಸುಧೀರ್ ಸರ್ ಆಗಿರ್ಬೋದು, ಲಕ್ಷ್ಮೀ ಗುರುರಾಜ್ ಅವರಾಗಿರ್ಬೋದು, ನನಗೆ ಬ್ಯಾಡ್ಮಿಂಟನ್ ಹೇಳ್ಕೊಡೋರಾಗಿರ್ಬೋದು, ಆಮೇಲೆ ಯಕ್ಷಗಾನ ನಿರಂಜನ್ ಸರ್ ಮತ್ತು ಸತೀಶ್ ಉಪಾಧ್ಯಾಯ ಅವರಾಗಿರ್ಬೋದು, ಎಲ್ಲರಿಗೂ thanks.
ಹ್ಮ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹ್ಮ್
ಓಕೆ. ಸೊ ಅದರ ನಡುವಲ್ಲಿ ತಾವು ಸಂಗೀತದಲ್ಲಿ ತುಂಬ ಪ್ರತಿಭೆ. ಸೊ ಯಾವ ರೀತಿಯ ಕ್ಲಾಸಸ್ಸಿಗೆ ಹೋಗಿದ್ದೀರಾ? ಅಂದರೆ ಹಿಂದೂಸ್ತಾನಿ, ಶಾಸ್ತ್ರೀಯ, ಕರ್ನಾಟಕ ಈ ರೀತಿ ಇರುತ್ತೆ. ಸೊ ನಿಮ್ಮ ನೀವೀಗ ಕಲ್ತಿರುವಂಥದ್ದು ಯಾವುದು?
ನಾನು ಕರ್ನಾಟಕ ಹಾಗೆ ಅಂದರೆ ನಾನು ಪ್ರಾಪರ್ ಸಂಗೀತ ಕಲೀಲಿಲ್ಲ.
ಹ್ಮ್ ಹ್ಮ್
ನನಗೆ ಡ್ಯಾನ್ಸಿಗೆ ಎಕ್ಸಾಮಿಗೆ ಎಷ್ಟು ಬೇಕೋ ಅಷ್ಟೊಂದು ಕಲ್ತಿದ್ದು.
ಅಷ್ಟು ಮಾತ್ರ.
ನಾನು ಅದರಲ್ಲಿ ಕಲ್ತಿದ್ದು ಕರ್ನಾಟಕಕ್ಕೆ.
ಓಕೆ ಓಕೆ, ಒಂದು ಚರಣ ಒಂದು ಪಲ್ಲವಿಯನ್ನ ಹೇಳ್ಬೋದಾ? ಹ್ಮ್.
ಹಾ ಹಾ ಮೇಲೆ ನೀಲಿಯಾಗಸ ಕೆಳಗೆ ತಾಯಿ ಭೂಮಿ, ಮೇಲೆ ನೀಲಿಯಾಗಸ ಕೆಳಗೆ ತಾಯಿ ಭೂಮಿ, ದೇವರೆತ್ತ ಗಾಳಿ ನೀರು, ದೇವರೆತ್ತ ಗಾಳಿ ನೀರು, ಹಂಗೆಲ್ಲಿದೆ ಸ್ವಾಮಿ, ಮೇಲೆ ನೀಲಿಯಾಗಸ ಕೆಳಗೆ ತಾಯಿ ಭೂಮಿ, ಮೇಲೆ ನೀಲಿಯಾಗಸ ಕೆಳಗೆ ತಾಯಿ ಭೂಮಿ.
ಎಸ್, ಚೆನ್ನಾಗಿದೆ ವಾಯ್ಸ್ ಕೂಡ. ಇನ್ನು ಕಂಟಿನ್ಯೂ ಮಾಡಿ ನಿಮ್ಮ ಸಂಗೀತದಲ್ಲಿ ಕೂಡ ಸಾಧನೆಯನ್ನ ಮಾಡಿ ಅಂತ ಹೇಳ್ತಾ. ಸೊ ಹಾಗೇನೆ ನಿಮ್ಮದೊಂದು ನ್ಯೂಸ್ ಪೇಪರಲ್ಲಿ ಕೆಲವೊಂದು ಸಂಗತಿಗಳು ಬಂದಿತ್ತು, ಅದರ ಬಗ್ಗೆ ಒಂದಿಷ್ಟು ಮಾತು.
ನನಗೆ ಅಂದರೆ ಅದೇ ನ್ಯಾಷನಲ್ ಲೆವೆಲಲ್ಲಿ ವಿನ್ ಆದದ್ದೊಂದು ನ್ಯೂಸ್ ಪೇಪರಲ್ಲಿ ಬಂದಿತ್ತು.
ಓಕೆ
ಆಮೇಲೆ ಇನ್ನೊಮ್ಮೆ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಇದು ಒಂದು ಏಕಪಾತ್ರ ಅಭಿನಯ ಮಾಡಿದ್ದೆ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಅವ್ರದ್ದು.
ಓಕೆ ಹ್ಮ್ ಹ್ಮ್ ಹ್ಮ್
ಅದು ಅದನ್ನು ನ್ಯೂಸ್ ಪೇಪರಲ್ಲಿ ಬಂದಿತ್ತು.
ಹ್ಮ್
ಆಗ ನನಗೆ ಫಸ್ಟ್ ಪ್ರೈಸೇ ಬಂದಿತ್ತು.
ಓಕೆ
ಆಮೇಲೆ ನಾನು scouts and guides cubs and Bulbuls ಅಲ್ಲಿ ಇದ್ದೆ.
hmm ಹ್ಮ್
ಆಗ ಒಂದು ಎಕ್ಸಾಮ್ ಬರ್ದಿದ್ದೆ, ಅದು ಅದ್ರ ಅದು ಸಹ ನ್ಯೂಸ್ ಪೇಪರಲ್ಲಿ ಬಂದಿತ್ತು.
ಓಕೆ
ನಮ್ಮ ಸ್ಕೂಲ್ನವ್ರು ಅದನ್ನೆಲ್ಲ ಬ್ಯಾನರಲ್ಲೆಲ್ಲ ಹಾಕಿದ್ರು.
ಓಕೆ
ನಾವೊಂದು ಸೆವೆನ್ ಟೆನ್ ಸ್ಟೂಡೆಂಟ್ಸ್ ಇದ್ವಿ ಅಷ್ಟೆ.
ಅಷ್ಟೇ. ಓಕೆ, ಸೊ ಅದೆಲ್ಲವೂ ಕೂಡ ಒಂದು ನ್ಯೂಸ್ ಪೇಪರಲ್ಲಿ ಬಂದಿತ್ತಲ್ವ? ಸೊ ಆ ಅನುಭವ ಅದೊಂದು ಖುಷಿಯೇ ಬೇರೆ, ಅದ್ರ ಬಗ್ಗೆ ಹೇಳಿ.
ಹಾ ಹಾ ನನಗೆ ತುಂಬಾ ಖುಷಿ ಆಗಿತ್ತು. ಆಮೇಲೆ ಹೆಚ್ಚಾಗಿ ನನ್ನ ಅಣ್ಣಂದೆಲ್ಲ ನ್ಯೂಸ್ ಪೇಪರಲ್ಲಿ ಬರ್ತಿತ್ತು.
ಹ್ಮ್
ಅವನಂದ್ರೆ ತುಂಬಾ ಓದಿದ್ರ ಇದ್ರಲ್ಲೆಲ್ಲ ಇದ್ದ.
ಹ್ಮ್ ಹ್ಮ್
ಅವನು ನೈನ್ತ್ ರ್ಯಾಂಕ್ ಎಲ್ಲ ತೆಗ್ದಿದ್ದಾನೆ ಸ್ಟೇಟಿಗೆ ಪಿ ಯು ಸಿ ಅಲ್ಲಿ.
ಹ್ಮ್ ಹ್ಮ್
ಸೊ ಅವನದೆಲ್ಲ ಬರ್ತಿತ್ತು.
ಹ್ಮ್
ಅವನದೆಲ್ಲ ಕಟ್ಔಟ್ ಮಾಡ್ಕೊಂಡು ಅಮ್ಮ ಎಲ್ಲ ಕಲೆಕ್ಟ್ ಮಾಡ್ತಿದ್ರು, ಆ ಅಪ್ಪ ಎಲ್ಲ ಇದ್ ಮಾಡ್ತಿದ್ರು, ಎಲ್ಲ ರಿಲೇಟಿವ್ಸ್ ಎಲ್ಲ ಆಗ್ಬೋದು ಮಾರ್ರೆ ಹಾಗೆ ಹೀಗೆಲ್ಲ ಹೇಳ್ತಿದ್ರು.
ಓಕೆ ಹ್ಮ್ ಹ್ಮ್.
ಆಗ ನನ್ಗೂ ಒಂದು ನಾನು ಒಂದು ನನ್ನದೊಂದು ನ್ಯೂಸ್ ಪೇಪರಲ್ಲಿ ಬರ್ಬೇಕು ಹಾಗೆ ಹೀಗೆಲ್ಲ ಆಸೆ ಆಯ್ತು.
ಬರ್ಬೇಕು ಅಂತ.
ಆ, ಹಾಗೆ ಅಮ್ಮನೂ ಹೇಳ್ತಿದ್ರು ನಿಂಗೆ ನ್ಯೂಸ್ ಪೇಪರಲ್ಲಿ ಬರ್ಬೇಕಂತ ಇದ್ರೆ ಈ ತರ ಎಲ್ಲ ಮಾಡು ಅಂತ.
ಮಾಡ್ಬೇಕು ಅಂತ. ಓಕೆ. ಸೊ Happy full.
ಆಮೇಲೆ ಹಾ ಬಂತು. ಹಾ, ಫುಲ್ ಹ್ಯಾಪಿ.
ಓಕೆ. ಇನ್ನು ಹಾಗೇನೆ ಬೇರೆ ಏನೆಲ್ಲ ಹಾಬೀಸ್ ಇದೆ ನಿಮಗೆ?
ನನ್ಗೆ ಮಂಡಲ ಆರ್ಟ್ ಮಾಡ್ತೀನಿ, ಕ್ಯಾಲಿಗ್ರಫಿಯಲ್ಲೆಲ್ಲ ಬರಿತೀನಿ ಹಾಗೆ.
ಹ್ಮ್. ಓಕೆ. ಮಂಡಲ ಆರ್ಟ್ ಬಗ್ಗೆ ಹೇಗೆ ನಿಮಗೆ ಕ್ಯೂರಿಯಾಸಿಟಿ ಬಂದಿರುವಂತ?
ಅದು ನಾನೊಂದು ಲೈಕ್ ಮೊದ್ಲು ನನ್ನ ಅಮ್ಮ ಎಲ್ಲ ಮಾಡ್ತಿದ್ರು.
ಹ್ಮ್.
ಅಮ್ಮ ಮಾಡ್ತಿದ್ದದಂದ್ರೆ ಮಧುಬನಿ ಆರ್ಟ್ ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್.
ಆ ಅವರು ಎಷ್ಟಂದ್ರೆ ಡ್ರಾಯಿಂಗ್ ಬುಕ್ಕಲ್ಲೆಲ್ಲ ಮಾಡ್ತಿರ್ಲಿಲ್ಲ, ಕ್ಯಾಲೆಂಡರ್ ಅಲ್ಲೆಲ್ಲ ಹಿಂದಲ್ಲಿರತ್ತೆ ನೋಡಿ ಒಂದ್ ವೈಟ್ ಪೇಪರ್, ಅದ್ರಲ್ಲೆಲ್ಲ ಇದ್ ಮಾಡ್ತಿದ್ರು.
ಹ್ಮ್. ಹ್ಮ್ ಹ್ಮ್. ಎಸ್. ಹಾಂ. ಓಕೆ.
ನಾನು ಅದನ್ನ ನೋಡ್ತಾ ನೋಡ್ತಾ ಇದ್ ಮಾಡ್ದೆ. ಆಮೇಲೆ ಹೀಗೆ ಸಮ್ಮರ್ ಕ್ಯಾಂಪ್ಸ್, ಆಮೇಲೆ ವರ್ಕ್ಶಾಪ್ಸ್, ಅದ್ರಲ್ಲೆಲ್ಲ ಮಂಡಲ ಆರ್ಟ್ ಬಗ್ಗೆ ಎಲ್ಲ ತುಂಬಾ ಹೇಳ್ತಿದ್ರು.
ಹ್ಮ್.
ಹಾಗೆ ಅದನ್ನೆಲ್ಲ ನೋಡ್ಬಿಟ್ಟು ಇದ್ ಮಾಡ್ದೆ, ಕಲ್ತೆ.
ಕಲ್ತಿರುವಂಥದ್ದು. ಸೊ ಅದೊಂದು ಹಾಬಿ ಥರ ಇವಾಗ.
ಹಾ, ಅದೊಂದು ಹಾಬಿ ತರ.
ಓಕೆ, ಸರಿ. ಎಸ್ ತನ್ಮಯ್ ಅವರೇ, ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆಗೆ ಇಷ್ಟು ಹೊತ್ತು ಕಳೆಯೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ತಮ್ಮ ಎಲ್ಲ ಸಾಧನೆಯ ಹಾದಿಗಳಲ್ಲಿ ಯಶಸ್ಸು ಸಿಗಲಿ ಅಂತೇಳಿ ನಮ್ಮ ಸ್ಪಂದನ ವಾಹಿನಿ ಕಡೆಯಿಂದ ಪ್ರೀತಿಯ ಹಾರೈಕೆಗಳು ನಿಮ್ಮೊಂದಿಗೆ. Thank you, thank you so much. Yes, ನೋಡಿರಲ್ಲ ವೀಕ್ಷಕರೇ, ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಬಹುಮುಖ ಪ್ರತಿಭೆಯನ್ನ ಒಳಗೊಂಡಂತಹ ತನ್ಮಯ್ ಅಡಿಗ ಅವರು ನಮ್ಮ ಜೊತೆಗಿದ್ರು. ಇನ್ನು ಮತ್ತೊಂದು ಸಂಚಿಕೆಯಲ್ಲಿ ಮತ್ತೋರ್ವ ಜಾಣೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ವಾಹಿನಿ.